Hi all, welcome back to our YouTube channel ಹಳ್ಳಿ ಮನೆ life style Kannada. Every day ನನ್ನ morning routine ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎದ್ದ ತಕ್ಷಣ ನಾವು ಮನೆ ಬಾಗಿಲು ಗುಡಿಸಿ, ತೊಳೆದು, ರಂಗೋಲಿ ಬಿಟ್ಟು, ತೊಟ್ಟಿ ಬಾಗಿಲೆಲ್ಲ ತೊಳೆದು ಮುಂದಿನ ಕೆಲಸ ಮಾಡ್ತಾ ಹೋಗ್ತೀವಿ. ಈಗ ಮನೆ ಬಾಗಿಲೆಲ್ಲ ನೀಟಾಗಿ ಒಂದು ಕಡೆಯಿಂದ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಕಸ ಎಲ್ಲ ಗುಡಿಸಿದ ನಂತರ ಸ್ವಲ್ಪ ನೀರಿಗೆ ನಿರ್ಮಾ ಪೌಡರ್ ಹಾಕ್ಕೊಂಡು ಬಾಗಿಲನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಈ ಕೆಲಸನೆಲ್ಲ ಎವ್ರಿ ಡೇ ನಮ್ಮ ಅತ್ತೆ ಮಾಡ್ತಾರೆ. ಮಾರ್ನಿಂಗ್ ಬೇಗ ಎದ್ದು ತೊಟ್ಟಿ ಮನೆ ಬಾಗಿಲೆಲ್ಲ ತೊಳೆದು, ಹೊರಗಡೆ ಎಲ್ಲ ತೊಳೆದು, ರಂಗೋಲಿ ಎಲ್ಲ ಬಿಡ್ತಾರೆ. ಅದಾದಮೇಲೆ ನಾನು ಕೆಲಸ ಮಾಡ್ತೀನಿ. ಬಟ್ ಇವತ್ತು ನಮ್ಮ ಅತ್ತೆ ಇಲ್ಲದೆ ಇರೋದ್ರಿಂದ ಈ ಕೆಲಸ ಎಲ್ಲ ನಾನೇ ಮಾಡ್ತಾಯಿದ್ದೀನಿ. ಈಗ ಮನೆ ಮುಂದೆ ಇರೋ ವರಾಂಡನೆಲ್ಲ ನೀಟಾಗಿ ತೊಳ್ಕೊಂಡಿದ ನಂತರ ಬೇರೆ ಕೆಲಸ ಮಾಡ್ಕೊತೀನಿ. ವರಾಂಡೆಲ್ಲ ತೊಳೆದಾದ್ಮೇಲೆ ತೊಟ್ಟಿ ಕೂಡ ಹಂಗೆ ತೊಳ್ಕೊತೀವಿ.
ಮನೆ ಮುಂದೆ ಇರೋ ಜಾಗನೆಲ್ಲ ತೊಳೆದಾದ್ಮೇಲೆ ರೋಡ್ ಸೈಡ್ ಜಾಗನೂ ತೊಳೆದು ಅಲ್ಲಿ ರಂಗೋಲಿ ಬಿಡ್ತೀವಿ. ಟೂ ಸೈಡು ತೊಳೆದಾದ ನಂತರ ಚಿಕ್ಕದಾಗಿರೋ ಸಿಂಪಲ್ ರಂಗೋಲಿನ ಬಿಡ್ತಾ ಇದ್ದೀನಿ. ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟಾದಮೇಲೆ ಅಡುಗೆ ಮನೆಗೆ ಬಂದು ಸ್ಟವ್ ಮತ್ತು ಕೌಂಟರ್ ಟಾಪ್ನೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಎಲ್ಲ ಒರೆಸ್ಕೊಂಡಾದ್ಮೇಲೆ ಹಾಲು ಕಾಯಿಸ್ತಾ ಇದ್ದೀನಿ. ನನಗೆ, ನಮ್ಮ ಹಸ್ಬೆಂಡ್ಗೆ, ನಮ್ಮ ಮಾವಗೆ ಹಾಲು ಕಾಯಿಸ್ಕೊತಾ ಇದ್ದೀನಿ. ಹಾಲು ಕಾದ ನಂತರ ನಮ್ಮ ಮಾವಗೆ ಹಾಲು ಕೊಟ್ಟು ನಾನು ಕಾಫಿ ಕುಡಿಯೋಣ ಅಂತ ಮೇಲೆ ಬಂದೆ. ಮೇಲೆ ವ್ಯೂ ತುಂಬ ಚೆನ್ನಾಗಿತ್ತು. ನನ್ನ ಹಿಂದೆ ನನ್ನ ನಾಯಿನೂ ಬಂತು. ಸೊ ನಾಯಿಗೂ ಕೂಡ ಸ್ವಲ್ಪ ಬಿಸ್ಕೆಟ್ ಹಾಕ್ಬಿಟ್ಟು ನೆಕ್ಸ್ಟ್ ಕೆಳಗಡೆ ಹೋಗಿ ಬೇರೆ ಕೆಲಸ ಎಲ್ಲ ಮಾಡ್ಕೊತೀನಿ.
ಕಾಫಿ ಎಲ್ಲ ಕುಡಿಯೋ ಅಷ್ಟರಲ್ಲಿ ಕುಡಿಯೋ ನೀರು ಕೂಡ ಬಂತು. ಸೊ ಹಂಡೆಯಲ್ಲಿರೋ ಹಳೆ ನೀರನ್ನೆಲ್ಲ ಚೆಲ್ಲಿ ಹಂಡೆನ ಬೆಳ್ಕೊಂಡು ಕುಡಿಯೋಕ್ಕೆ ನೀರನ್ನೆಲ್ಲ ಇಟ್ಕೊತಾ ಇದ್ದೀನಿ. ಇಷ್ಟೆಲ್ಲ ಕೆಲಸ ಆದಮೇಲೆ 5 ಮಿನಿಟ್ ರೆಸ್ಟ್ ಮಾಡಿ ನಾನು ತಿಂಡಿ ತಯಾರಿನ ಮಾಡ್ಕೊತೀನಿ. ಇವತ್ತು ನಾನು ತಿಂಡಿಗೆ ಅಲಸಂದೆ ಕಾಳು ಪಲಾವ್ ಮಾಡ್ತಾಯಿದ್ದೀನಿ. ಈ ರೆಸಿಪಿನ ಆಲ್ರೆಡಿ ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಯಾರಿಗಾದ್ರೂ ಬೇಕಾದರೆ ಹೋಗಿ ನೋಡಿ. ಇದೆಲ್ಲ ಆದಮೇಲೆ ತಿಂಡಿನ ನಮ್ಮ ಮಾವಗೆ ಮತ್ತು ನನ್ನ ಹಸ್ಬೆಂಡ್ಗೆ ಹಾಕ್ಕೊಟ್ಬಿಟ್ಟು ನಾನು ಕೂಡ ತಿಂಡಿ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಏನು ಪಾತ್ರೆಗಳಿರುತ್ತೆ ಅದನ್ನೆಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತ ಈಚೆ ತೊಟ್ಟಿಗೆ ತಂದು ಹಾಕ್ಕೊಂಡು ಎಲ್ಲ ಒಟ್ಟಿಗೆ ವಾಶ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗಾದ್ರೂ ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ.